ಮೊಯ್ಲಿಯವರು ಫಸ್ಟ್ ಟಿಕೆಟ್ ಕೊಟ್ಟರು. ನಾನು ಯೂತ್ ಕಾಂಗ್ರೆಸ್ ಇದು ವಿದ್ಯಾರ್ಥಿ ನಾಯಕರಾಗಿದ್ದಾಗ ಬಂಗಾರಪ್ಪನವರು ಅವರ ಜೊತೆಯಲ್ಲಿ ವಿದ್ಯಾರ್ಥಿ ನಾಯಕ ಇದ್ದಾಗ ಅವ್ರ ಪಕ್ಷದ ಅಧ್ಯಕ್ಷರಾಗಿದ್ದರು. ಅವ್ರ ಮಂತ್ರಿಮಂಡಲದಲ್ಲಿ ಮಂತ್ರಿ ಮಾಡಿಕೊಂಡ್ರು. ಅದಾದ ಮೇಲೆ ಬಂಗಾರಪ್ಪನವರು ಪಾರ್ಟಿ ಬಿಟ್ಟು ಹೋಗುವಂಥ ಸಂದರ್ಭ ಇತ್ತು. ನಾನೇನು ಎಸ್ ಎಂ ಕೃಷ್ಣ ಅವ್ರ ಜೊತೆ ಇದ್ದವನಲ್ಲ, ಅವ್ರು ಸ್ಪೀಕರ್ ಆಗಿದ್ದರು. ನಮಗೂ ಅವ್ರಿಗೂ ಸಮಾಜ, ಕುಲ ಬಾಂಧವ ಏನೇನೋ ವಿಚಾರ ಇತ್ತು, ಸಂಬಂಧಗಳು ಬೆಳೆಯುವಂಥ ಬೇಕಾದಷ್ಟೆಲ್ಲ ಅವಕಾಶಗಳೆಲ್ಲ ಇತ್ತು. ಆದಾಗ ಕೊನೆಗೆ ನಾನು ಬಂಗಾರಪ್ಪನವ್ರನ್ನ ಹೋಗಿ ಕೇಳಿದೆ, ನಾನು ಬೆಳ್ಳಿಯಪ್ಪ ಇಬ್ಬರು ಹೋಗಿ ಕೇಳಿದಾಗ ಬಂಗಾರಪ್ಪನವರು ಅಷ್ಟೊತ್ತಿಗೆ ಪಕ್ಷ ಬಿಡಬೇಕು, ಅವರ ಮುಖ್ಯಮಂತ್ರಿ ಸ್ಥಾನ ಹೋಗುವಂಥ ಸಂದರ್ಭ, ಇನ್ನು ಪಕ್ಷ ಬಿಟ್ಟಿರಲಿಲ್ಲ ಅವರು. ನಾನು ಬೆಳ್ಳಿಯಪ್ಪ ಇಬ್ಬರು ಅವ್ರ ಮನೆಗೆ ಹೋಗಿ ಕೇಳ್ದೋ, ಏನು ಮಾಡಬೇಕು ನಾವು ಅಂತ. ಅವ್ರು ನನ್ನ ಹಿಂದೆ ಬಾ ಅಂತ ಕರೀಲಿಲ್ಲ, ನನಗೂ ಕರೀಲಿಲ್ಲ, ಬೆಳ್ಳಿಯಪ್ಪಗೂ ಕರೀಲಿಲ್ಲ. ನೀನು ಎಸ್ ಎಂ ಕೃಷ್ಣ ಅವ್ರ ಹತ್ರಕ್ಕೆ ಹೋಗು ಅಂತ ಕಳಿಸಿದವರು ನನಗೆ ಬಂಗಾರಪ್ಪನವರು. ಆಗ ರಾಜಕಾರಣ ನನ್ನ ಅವರ ಜೊತೆಯಲ್ಲಿ ಪ್ರಾರಂಭ ಆಯಿತು. ಮೊಯ್ಲಿಯವರು ಸಾಹೇಬರು ಹೇಳ್ದಂಗೆ ಅವ್ರನ್ನ ಪಕ್ಷದ ಅಧ್ಯಕ್ಷರು ಮಾಡುವಾಗ ನಗ್ತಾ ಇದ್ರು ಕೆಲವರೆಲ್ಲ. ನಾನು, ನಮ್ಮ Jayachandra, CM Lingappa, Shivamurthy, Nafees father, 5 ಜನ ಏನೇನು ಮಾಡಿದ್ದೀವಿ ಅನ್ನೋದು ತಿಂಗ್ಳುಗಟ್ಟಲೆ ಡೆಲ್ಲಿಲಿ ಕ್ಯಾಂಪ್ ಹಾಕಿ ಅವ್ರನ್ನ ಸೋತಾಗ ರಾಜ್ಯಸಭಾ ಸದಸ್ಯರು ಮಾಡಲಿಕ್ಕೆ ಏನೆಲ್ಲ ನಡೀತು, ಆಮೇಲೆ ಸಂಪುಟ ಹೆಂಗೆ ರಚನೆ ಆಯಿತು, ಇವೆಲ್ಲ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಹಳ ಒತ್ತು ಬೇಕಾಗ್ತದೆ. ಕೊನೆಗೆ ಮೊಯ್ಲಿ ಸಾಹೇಬ್ ಹೇಳ್ದಂಗೆ ಕ್ಯಾಬಿನೆಟ್ ಬರದೆ ನಾನು, ಯಾರು ಸೇರಿಸ್ಕೋಬೇಕು, ಯಾರು ಮಾಡಬೇಕು ಅಂತ. ಖರ್ಗೆ ಸಾಹೇಬರು ನನಗೆ, ಧರಮ್ ಸಿಂಗ್ ಸಾಹೇಬ್, ಏನೇಯ ನಾವಿಬ್ಬರು ಯಾವಾಗಲೂ ಇರಬೇಕಾದವರು 6 ಜನ ಸೇರಿಸ್ಬಿಟ್ಟಿದ್ಯಾ ಅಂತ ನನಗೆ ಬೈದ್ರು. ಆಮೇಲೆ ಪರಮೇಶ್ವರ್ ಅವರು ಇರಲಿಲ್ಲ, ಮಂತ್ರಿಮಂಡಲದಲ್ಲಿ ಇರಲಿಲ್ಲ. ಇವತ್ತು ಭಾಳ ಜನ ಮಾತಾಡ್ಬೋದಷ್ಟೇ. ಆ ವೇಣುಗೋಪಾಲ್ ಕರ್ಕೊಂಡು ವೆಸ್ಟ್ ಎಂಡ್ ಬಂದರು ಅವರು. ನಾನು ಹೇಳಿದೆ, ನೀವು ಸೆಕೆಂಡ್ ಲೈನ್ ಜನರಲ್ಶಿಪ್ ಜನರ ಇದನ್ನು ಬೆಳೆಸ್ಬೇಕು. ಏ ರಂಗನಾಥ್ ಇದ್ದಾರಪ್ಪ, ಖರ್ಗೆ ಇದ್ದಾರೆ, ಇನ್ನೊಂದಿಲ್ಲೇ ಸೇರ್ಸಕ್ಕಾಯ್ತಿದೆ, ಎಲ್ಲ ಅವಕಾಶ ಕೊಡಬೇಕು ಸರ್ ನೀವು. ಅವತ್ತು ಅವ್ರನ್ನ ಮಂತ್ರಿಮಂಡಲಕ್ಕೆ ಸೇರಿಸಿದ್ರು. ಎಂತೆಂಥ ಘಟಾನುಘಟಿ ಜಯಚಂದ್ರ ಒಬ್ಬರಿದ್ರು, ಅವ್ರನ್ನ ಮಂತ್ರಿಮಂಡಲ ದೊಡ್ಡ ದೊಡ್ಡವ್ರನ್ನೆಲ್ಲ ಬಿಟ್ಟರು ಅವತ್ತಿನ ಕಾಲದಲ್ಲಿ. ನಮ್ಮ ವೈಕ ಕೊನೆಗೆ ಅವತ್ತು ಅವ್ರನ್ನೆಲ್ಲ ಸೇರಿಸಿದ್ರು. ಈಗೆಲ್ಲ ಕೆಲವರೆಲ್ಲ ಮಾತಾಡ್ಬೋದು ಅಷ್ಟೇ.
ಆಮೇಲೆ ಏನೇನೋ ನಡೀತು ಬಿಡಿ. ಕೊನೆಗೆ ನನಗೆಷ್ಟು ಶಕ್ತಿ ಕೊಟ್ಟಿದ್ರು, ರಾಜಕೀಯವಾಗಿ ಎಷ್ಟು ಬೆಳೆಸಿದ್ರು. ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಕೊನೆಗೆ ಒಂದೇ ಒಂದು ನನ್ನ ಡಿಸಿಷನ್ ಕೇಳಲಿಲ್ಲ ಅಂತಂದ್ರೆ ನಾನು ಮುಂದಕ್ಕೆ ಚುನಾವಣೆನ ನೀವು ಹೋಗಬಾರ್ದು ಈಗ ಅಂತ ಒಂದು ಸಂದರ್ಭ. ಗಾಂಧಿಯವರು ನನ್ನ ಕರೆದು ಹೇಳಿದ್ರು, ನೀನು ಹೇಳು ಏನಾಗಿದೆ ಅಂತ ಅಂದ್ಬಿಟ್ಟು. ಹೋಗಿ ಮನಮೋಹನ್ ಸಿಂಗ್ ಮಧ್ಯಪ್ರದೇಶನ ಕಮಲ್ನಾಥ್ ಇಬ್ಬರನ್ನ ಭೇಟಿ ಮಾಡಿ ಚೆನ್ನೈಯಲ್ಲಿ ಹೋಗಿ ಹೇಳಿದ್ದಾರೆ, ನಾವು ಜೊತೆಗೆ ಹೋಗ್ಬೇಕು ಅಂತ. ಈ ಕೆಲವು MPಗಳೆಲ್ಲ ಅವ್ರಿಗೆ ಎದುರಿಸ್ಬಿಟ್ಟಿದ್ದಾರೆ, ಇಲ್ಲ ನಾವಿಬ್ರು ಜೊತೆಗೆ ಹೋಗೋಣ, ನಮ್ಗೆ ಈಸಿ ಆಗೋಯ್ತದೆ ಅಂತ. ಕೊನೆಗೆ ನನಗೆ ಅವ್ರಿಗೂ ಸ್ವಲ್ಪ ಜಗಳ ನಡೀತು. ನಾವು ಯಾರೋ ಒಬ್ಬ ಆಫೀಸರ್ ಇದ್ದ ಜಯಪ್ರಕಾಶ್ ಅಂತ, ಅವನ ಮೇಲೆ ಜಗಳ ಮಾಡ್ತಿದ್ದೆ, ಯಾವ ಅಡ್ವೈಸ್ ಮಾಡ್ತಾ ಇದ್ದೆ ನೀನು ಅಂತ. ಅವನೋಗಿ ಹೇಳ್ಬಿಟ್ಟಿದ್ದಾನೆ, ಈ ಶಿವಕುಮಾರ್ ನನ್ನ ಮೇಲೆ ಗಲಾಟೆ ಮಾಡ್ತಾರೆ. ಆಮೇಲೆ ರಂಗನಾಥ್ ಅವರು ಇವರು ತೀರ್ಕೊಬಿಟ್ಟಿದ್ರು, ನಾಗೇಗೌಡರು. ಹೋದು ಅಲ್ಲಿಗೆ ಹೋದಾಗ ಕೊನೆಗೆ ನಾನು ಅವ್ರ ಜೊತೆ ಹೋಗಿರಲಿಲ್ಲ. ಬಾಯಲ್ಲಿ ನನ್ನ ಜೊತೆ ಅಂತ ಏರ್ಪೋರ್ಟ್ ಹೆಲಿಕಾಪ್ಟರ್ಲಿ ಕುಂಡಿಸ್ಕೊಂಡು ಕರ್ಕೊಂಡು ಬಂದರು. ಕರ್ಕೊಂಡು ಬಂದಾಗ ನನ್ನ ಕೇಳಿದ್ರು, ಯಾಕೆ ಜಗಳ ಮಾಡ್ತಾ ಇದೆಯಾ, ಏನು ಸಮಾಚಾರ ಅಂತ. ಇಲ್ಲ ಸರ್, ನಿಮ್ಮ ಟೈಮ್ ಸರಿ ಇಲ್ಲ, ನೀವು ಹೋಗ್ಬಾರ್ದು, ನಾನೆಲ್ಲ ವಿಚಾರಿಸಿದ್ದೀನಿ, ಇಷ್ಟು ದಿನ ನನ್ನ ಮಾತು ಕೇಳಿದ್ದೀರಿ, ಇದೊಂದು ಮಾತು ಮಾತ್ರ ನೀವು ಬಿಡಬೇಡಿ ಅಂತ. ನಾನು ಏನೇ ಕೇಳಿದ್ರು ರಾಜಕೀಯದಲ್ಲಿ ಅವರು ನನಗೆ ಪೊಲಿಟಿಕಲಿ, ನಾನು ಅವ್ರ ಅಡ್ಮಿನಿಸ್ಟ್ರೇಷನ್ ವಿಚಾರಕ್ಕೆ ಹೋಗ್ತಿರ್ಲಿಲ್ಲ. ನನ್ನ ಭಾಳ ವಿಶ್ವಾಸದಿಂದ ಪ್ರತಿಯೊಂದು ವಿಚಾರನೂ ಕೇಳ್ಕೊಂಡು ಬಂದಿದ್ರು ಅವರು. ಈ ವಿಚಾರ ನೀವು ಯಾಕೆ ಈ ಥರ ಮಾಡ್ತಾ ಇದ್ದೀರಿ, ಏನು ನಿಮಗೆ ತಪ್ಪಾಗಿದೆ ಅಂತ. AICC ಅಧಿವೇಶನ ಮಾಡಿದ್ದು ಒಂದು ಇತಿಹಾಸ ಇದೆ, ಅದೆಲ್ಲ ನಾನು ಹೇಳೋಕ್ಕೆ ಟೈಮ್ ಇಲ್ಲ ನನಗೆ ಅಂತ ಹೇಳಿದಾಗ ಕೊನೆಗೆ ನಾನು ಕನ್ವಿನ್ಸ್ ಮಾಡ್ತಾಯಿದ್ರು. ನಾನು ಒಪ್ಪಲಿಲ್ಲ. ಇಲ್ಲ, ನಾನು ಹೇಳೋದು ಹೇಳಲೇಬೇಕು, ನೀವು ತೀರ್ಮಾನ. ನಾಳೆ ಬೆಳಗ್ಗೆ ಕ್ಯಾಬಿನೆಟ್ ಇತ್ತು. ಆಮೇಲೆ ಕೊನೆಗೆ ಕ್ಯಾಬಿನೆಟ್ ಇದ್ದಂಥ ಸಂದರ್ಭದಲ್ಲಿ ಕೊನೆಗೆ ಅದೇ ಟೈಮ್ಗೆ BL ಶಂಕರ್ನ ಮತ್ತು ನಮ್ಮ ಸ್ಪೀಕರ್ ಆಗಿದ್ದಂಥ ನಮ್ಮ MV ವೆಂಕಟಪ್ಪನವ್ರನ್ನ ಕರೆಸಿದ್ರು. ನೆನಪಿದ್ಯಾ ಶಂಕರ್? ಎಲ್ಲಿಗೆ? ವಿಂಡ್ಸರ್ ಮ್ಯಾಲ್ ಹೋಟ್ಲಲ್ಲಿ. ಇವರಿಬ್ಬರು ಬಂದು ಕೂತ್ಕೊಂಡ್ರು ಅಲ್ಲಿ. ನೋಡ್ರಿ, ಇವ್ನು ಹಿಂಗೆ ಗಲಾಟೆ ಮಾಡ್ತಾವನೆ ಅಂತ ಇವ್ರಿಗೆ ಹೇಳಿದ್ರು. ಏನು ಸರ್ ಅಂತ ಇವ್ರು ಕೇಳಿದ್ರು. ಇವ್ರಿಗೂ ಅಭಿಪ್ರಾಯ ಕೇಳಕ್ಕೆ ಕರೆದಿದ್ರು. ಈ ಥರ ಹೇಳ್ತಾ ಇದ್ದಾನೆ ಅಂತ ಅಂದ್ರು. ಇವರಿಬ್ಬರು DK Shivakumar ಹೇಳೋದು ಕರೆಕ್ಟಾಗಿದೆ ಅಂತ ಹೇಳಿದ್ರು. ನೀವು ಹೋಗ್ಬಾರ್ದು, ಬೇರೆ ಬೇರೆನೂ ಹೋಗ್ಬೇಕು ಅಂತ. ವಿಲಾಸರಾವ್ ದೇಶ್ಮುಖ್ ಅವರು ಇನ್ಚಾರ್ಜ್ ಆಗ ಕೊನೆಗೆ ತೀರ್ಮಾನ ತೆಗೆದುಕೊಂಡ್ರು. ಹೋಯ್ತು, ಸೋತಾದ್ಮೇಲೆ ತೇಜಸ್ವಿನ ನಾನು ಪಾರ್ಲಿಮೆಂಟ್ ಮೆಂಬರ್ ಮಾಡಿದೆ. ನಿನ್ನ ತಮ್ಮನೋ ನಿನ್ನ ಹೆಂಡ್ತಿನ ಮಾಡು ಅಂತ ಹೇಳಿದ್ರು. ನಾನು ಮಾಡಲಿಲ್ಲ. ಆಗ ತೇಜಸ್ವಿನಿ ಕೊಟ್ಟು ಗೆದ್ದೋ ಸರ್ಕಾರ ಹೋಯ್ತು. ಹೀಗೆ ಬೇಕಾದಷ್ಟು ಘಟನೆಗಳೆಲ್ಲ ತೆಗೆದುಕೊಂಡಂಥ ಪ್ರತಿಯೊಂದು ಕಾರ್ಯಕ್ರಮ ನಾನು ಆವಾಗ ಒಂದು ಮಾತು ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಶಕ್ತಿ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ ಅಂತ ಏನು ಹೇಳ್ತಾ ಇರ್ತೀನಲ್ಲ, ಅವರ ಅವಧಿಯಲ್ಲಿ ಯಾವ ವರ್ಗಕ್ಕಿಲ್ಲ ಅಂತ ಇಲ್ಲ. ಪುಟಾಣಿ ಮಕ್ಕಳು ಬಿಸಿ ಊಟ ಇಂದ ಹಿಡಿದು, ಸ್ತ್ರೀ ಶಕ್ತಿಯಿಂದ ಹಿಡಿದು, ಯುವಕರಿಗಿಂದ ಹಿಡಿದು, ಟೆಕ್ನೋಕ್ರಾಟ್ಸ್ಗಿಂದ ಹಿಡಿದು, ಅವತ್ತು IT policy ಏನು ಅವರೊಂದು ಫೌಂಡೇಶನ್ ಹಾಕಿದ್ರಲ್ಲ, ಇವತ್ತು ಬೆಂಗಳೂರಿಂದ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿತ್ತು. ಇವತ್ತು ಏರ್ಪೋರ್ಟ್ ಜಮೀನು ಬರೀ 6 ಲಕ್ಷಕ್ಕೆ ತೀರ್ಮಾನ ಮಾಡಿ, ನಾನೇನು ತೀರ್ಮಾನ ಮಾಡಿದೆ ಅದಕ್ಕೆ ಒಪ್ಕೊಂಡ್ರು, ಬರೀ 6 ಲಕ್ಷ. ಕೊನೆಗೆ ಮೆಟ್ರೋ ಸಂದರ್ಭ ಬಂತು ಕ್ಯಾಬಿನೆಟಲ್ಲಿ. ನನ್ನ ಜೊತೆ ಇವತ್ತು ಸಗೀರು ಬೇರೆಯವರೆಲ್ಲ, ಕೃಷ್ಣಪ್ಪ ಎಲ್ಲ ಇದ್ದ, ಅವರೆಲ್ಲ ಸಗೀರು ಇದ್ದ, ಆಮೇಲೆ ಬೇರೆ ಇನ್ಯಾರೋ ಇಬ್ಬರು ಮೂರು ಜನ ಇದ್ದರು. ದೊಡ್ಡ ಜಗಳ ಆಗೋಯ್ತು ನಮ್ಮ ಕ್ಯಾಬಿನೆಟ್ ಮೆಟ್ರೋ. ನಮ್ಮ ಮಲ್ಯ ಅವ್ರಿಗೂ ಅವ್ರಿಗೂ ರಿಲೇಷನ್. ಅವರು ಮೆಟ್ರೋ ಇದನ್ನ ಮೋನೋ ರೈಲ್ಗೆ ಅಗ್ರಿಮೆಂಟ್ ಆಗೋಯಿತು, ಜಯಚಂದ್ರ ಕಾಲದಲ್ಲಿ ಮೋನೋ ರೈಲ್ಗೆ ಅಗ್ರಿಮೆಂಟ್ ಆಗಿತ್ತು, ಅದನ್ನು ಮುಂದುವರಿಸಬೇಕು ಅಂತ. ನಾನಿಲ್ಲ ಸರ್, ಇದು ಪಾಸಿಬಲ್ ಇಲ್ಲ, ಅಷ್ಟೊತ್ತು ನಾನು UD minister ಆಗಿದ್ದೆ, ನನಗೆ ಸಿಕ್ಕಿದ್ದು UD. ನಾನು ಯಾವ್ದು ಕೇಳಿದೋ ಅದು ಕೊಡ್ತಾ ಇದ್ರು ಬೇರೆ ವಿಚಾರ. ಹಂಗೆ UD ತೊಗೊಂಡಿದ್ದೆ ಒಂದಷ್ಟು ದಿನ, 2 ವರ್ಷ ಎಕ್ಸ್ಪೀರಿಯನ್ಸ್ ಆಗಲಿ ಅಂತ ಮಾಡಿ UD ಹೋದ್ರು. UD ಹೋದ ತಕ್ಷಣ ಕೊನೆಗೆ ಅವ್ರಿಗೂ ರಂಗನಾಥ್ ಇವ್ರಿಗೂ ಬಾಂಧವ್ಯ ಚೆನ್ನಾಗಿತ್ತು, ನಮ್ಮ ಅನಂತ್ ಕುಮಾರ್ಗೂ ಮತ್ತು ಪ್ರೈಮ್ ಮಿನಿಸ್ಟರ್. ಅವ್ರು ಹೋದಾಗ ಕೇಳಿದಾಗ ಕೊನೆಗೆ ನಾನು ಇಲ್ಲ ಸರ್ ಕೊಡೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ, ಅದು ಮಕ್ಕಳು ಬೊಂಬೆ ಥರ ಇದೆ ಸರ್, ಈ ಕರ್ನಾಟಕ ಸರ್ ಸೌರಲ್ಲ ಅಂತ ಹೇಳಿದೆ. ಏನು ಸಿಟ್ಟು ಮಾಡಿಕೊಂಡು ಕೊನೆಗೆ ಆಯ್ತು ಏನು ಮಾಡಬೇಕು ಅಂತ ಹೇಳಿದ್ರು. ಇಲ್ಲ ಸರ್ ನೀವು ಬೇರೆ ಯೋಚನೆ ಮಾಡಬೇಕು. ಕೊನೆಗೆ ನನ್ನ ಸಗೀರ್ನ CM Lingappa ಇನ್ನೊಂದು ಉಲ್ಲಾಸಪ್ಪ ಒಂದು 5-6 ಜನ ಟೀಮ್ ಮಾಡಿ ಇವ್ರಿಗೆ ಹೇಳ್ಬಿಟ್ಟು ವಿದೇಶಕ್ಕೆ ಕಳಿಸಿದ್ರು. 10-15 ದಿನ ಹೋಗಿ ಪ್ರಪಂಚ ಎಲ್ಲ ಟೂರ್ ಮಾಡ್ಕೊಂಡು ಬಂದು ಒಂದು ರಿಪೋರ್ಟ್ ಕೊಟ್ಟು ಡೆಲ್ಲಿಗೆ ಬಂದು ನಮ್ಮ ಮೆಟ್ರೋ ನೋಡಿದ್ರು. ಅಲ್ಲಿ ಮೆಟ್ರೋ, ಈ ಮೆಟ್ರೋ ನಮ್ಮ ರಾಜ್ಯಕ್ಕೆ ಸೂಟ್ ಆಗಿದೆ ಅಂತ ಅದನ್ನು ಅವ್ರು ಅಕ್ಸೆಪ್ಟ್ ಮಾಡಿದ್ರು. ಎತ್ಕೊಂಡೋಗಿ ನನ್ನ ಕರ್ಕೊಂಡು ಪ್ರೈಮ್ ಮಿನಿಸ್ಟರ್ ಅನಂತ್ ಕುಮಾರ್ ಬಂದಿದ್ದ ಅವತ್ತು ಇಲ್ಲಿ ಅಲ್ಲೊಬ್ಬ ಶ್ರೀಧರನ್ ಅಂತ ಒಬ್ಬರು ಇದ್ರು, ಅವ್ರ ಆಫೀಸರ್ ಸೈನ್ ಮಾಡ್ತಾರೆ. ಕೊನೆಗೆ ಮೆಟ್ರೋ ಬಂತು. ಹೀಗೆ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಒಂದು ಸಾಕ್ಷಿ ಗುಡ್ಡೆನ ಅವ್ರಿಗೆ ಕೊಟ್ಟಿದ್ದಾರೆ. ಇವತ್ತು ನಾನು ಯಾಕೆ ಇಲ್ಲಿ ಈ ಸಭೆ ನಾವು ಇಲ್ಲಿ ಮಾಡಬೇಕು ಅಂತೇಳಿ ತರಾತುರಿಯಿಂದ ಇಲ್ಲಿ ಮಾಡಬೇಕು ಅಂದರೆ, ಈ ಜಾಗ ನಂದಲ್ಲ, ಈ ಜಾಗ ನಾನೇನು ಇಲ್ಲಿ ನಿಂತಿದ್ದೀನಲ್ಲ, ಈ ಜಾಗ ನಂದಲ್ಲ. ಈ ಜಾಗ ಟೂರಿಸಂ ಕಾರ್ಪೊರೇಷನ್, ಇದು KSTDCಗೆ ಅಲಾಟ್ಮೆಂಟ್ ಆಗೋಗಿತ್ತು, ಅದು ಮಾತ್ರ ನಮ್ಮದು. ಈ ಕೆಂಚೇಗೌಡ ಏನು ಮಾಡ್ದ, ಈ ನಮ್ಮ ಇವನು ಮಂತ್ರಿ ಇದ್ದ ರೋಷನ್ ಬೇಗ್, ಏನ್ ಕೆಂಚೇಗೌಡ ಇಲ್ಲ,
ರೋಷನ್, ಹೌದು, Bengaluru HUD, Bengaluru urban minister.
Bengaluru ಇಲ್ಲ, ಟೂರಿಸಂ ಮಂತ್ರಿ ಅದ್ರ ಜೊತೆ ಟೂರಿಸಂ ಮಿನಿಸ್ಟರ್ ಇದ್ದ, ಟೂರಿಸಂ ಏನೋ ಇದ್ದಂಥ ಸಂದರ್ಭದಲ್ಲಿ ಸರ್ ಈ ಕಾಂಗ್ರೆಸ್ ಆಫೀಸ್ನ ಹಿಂದೆ ಇದೆಯಲ್ಲ, ಇದನ್ನೇನಾದ್ರು ಮಾಡಿ ನಮ್ಗೆ ಮಾಡ್ಕೊಡಿ ಅಂತ ಅವ್ರು ಇನ್ನೂ ಕಟ್ಟಿರ್ಲಿಲ್ಲ ಅಂತ ಕೆಂಚೇಗೌಡ ಹೇಳ್ದ. ನಾನು ಹೌದು ಸರ್, ಜಾಗ ಇಲ್ಲ, ಜಾಗ ಸಾಲ್ತಾ ಇಲ್ಲ, ಇನ್ನ ಮೇಲ್ಗಡೆ ಕಟ್ಟಿರ್ಲಿಲ್ಲ ಅದನ್ನು. ಖರ್ಗೆ ಸಾಹೇಬರು ಅದನ್ನ ಕಟ್ಟಿರ್ಲಿಲ್ಲ, ಖರ್ಗೆ ಸಾಹೇಬರು ಕಟ್ಟಿದ್ರು ಮೇಲೆ, ಕೆಳಗಡೆ ಮಾತ್ರ ಇತ್ತು. ಸೊ ಅದಕ್ಕೆ ಕೃಷ್ಣರಾಯರ ಕಾಲದಲ್ಲಿ ಅದು ಕಟ್ಟಿದ್ದು. ಸೊ ಆಗ ಬಂದ್ಬಿಟ್ಟು ಕರ್ಸ್ಬಿಟ್ಟು, ಏ ನೋಡ್ರಿ ಅದನ್ನ ಕಾಂಗ್ರೆಸ್ ಆಫೀಸ್ ಕತ್ತಿ ಕೆಂಚೇಗೌಡ ಹೇಳ್ತಾ ಇದ್ದಾನೆ ಮಾಡ್ರಿ ಅಂತ. ಆಮೇಲೆ ಇದ ಟೂರಿಸಂ ಚೀಫ್ ಮಿನಿಸ್ಟರ್ ಹೇಳ್ತಾನೆ ತಗೋಬರ ಕ್ಯಾಬಿನೆಟ್ಗೆ ಅಂತೇಳಿ ಒಂದೇ ಸತಿ ಅರ್ಜಿ. ನಾನು ಅಡ್ಮಿನಿಸ್ಟ್ರೇಟಿವ್ ಜನರಲ್ ಸೆಕ್ರೆಟರಿ ಆಗ ನಾನು ಸುದರ್ಶನ್ ಕೈಲಿ, ವಸ್ತವನ್ ಕೈಲಿ ಕಾಗದಗಳು ಸೈನ್ ಹಾಕ್ಸ್ತಿದ್ದೆ, ಅವ್ರ ಕೈಲಿ ಸೈನ್ ಹಾಕ್ಸ್ತಿದ್ದೆ ಅಡ್ಮಿನಿಸ್ಟ್ರೇಷನ್ ಜನರಲ್ ಸೆಕ್ರೆಟರಿ ಆಗ್ಬೇಕಾದ್ರೆ. ಆಮೇಲೆ ಅವ್ರ ಕೈಲಿ ಸೈನ್ ಹಾಕ್ಸಿಸಿ ಎತ್ಕೊಂಡು ಕೊಟ್ಟು ನೆಕ್ಸ್ಟ್ ಕ್ಯಾಬಿನೆಟಲ್ಲಿ ಈ ಜಾಗ ಅವರು ಟೂರಿಸಮ್ ಇಂದ ಕಿತ್ತಾಕ್ಬಿಟ್ಟು ಕಾಂಗ್ರೆಸ್ ಆಫೀಸ್ಗೆ ಕಟ್ಟೋದಕ್ಕೆ ಇವತ್ತು ನಾವು ಈ ಭಾರತ್ ಜೋಡೋ ಭವನವನ್ನು ಇವತ್ತು ನಾವು ಇಲ್ಲಿ ಕಟ್ಟಿದ್ದೀವಿ. ಹಂಗೆ ಪಾರ್ಟಿ ವಿಚಾರದಲ್ಲಿ ಯಾವತ್ತಿಲ್ಲ. ಇನ್ನೊಂದು ತಾವೆಲ್ಲ when he was a chief minister Congress ಅಧ್ಯಕ್ಷನ ಮನೆಗೆ ಕರಿತಿರ್ಲಿಲ್ಲ. ಕಾಂಗ್ರೆಸ್ ಅಧ್ಯಕ್ಷನ ಹತ್ರಕ್ಕೆ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಅಧ್ಯಕ್ಷಕ್ಕೆ ಚೀಫ್ ಮಿನಿಸ್ಟರ್ ಹುಡ್ಕೊಂಡಿದ್ದಿದ್ದು. ಇವತ್ತೇನು ಜನಾರ್ದನ್ ಪೂಜಾರಿ ಒಂದು ದಿನನೂ ಅವ್ರ ಮನೆಗೆ ಹೋಗಿರಲಿಲ್ಲ. ಏನ್ರಿ ಯಾರ ನೋಡಿದ್ದೀರಾ ಅವ್ರ ಮನೆಗೆ ಹೋಗಿರೋದು Janardhan Poojary? Used to come to Congress office to meet the PCC president. AICC general secretary ಬರ್ತಾ ಇದ್ದಾರೆ ಅಂತಂದ್ರೆ ಇವರು ಅಂಬಿಕಾ ಸೋನಿ ಇರ್ಬೋದು, ಇಲ್ಲ ಬೇರೆ ನಮ್ಮ ವೈಲಾರ್ ರವಿ ಅವರು ಇರ್ಬೋದು, ಗುಲಾಂ ನಬಿ ಅವರು ಇರ್ಬೋದು, ಇವ್ರು ಹೋಗಿ ಏರ್ಪೋರ್ಟ್ ಅಲ್ಲಿ ಅವ್ರನ್ನ ರಿಸೀವ್ ಮಾಡ್ಕೋತಿದ್ರು. ಅಷ್ಟು ಒಂದು ಪಕ್ಷಕ್ಕೆ ಯಾವ ರೀತಿ ಗೌರವ ಕೊಡಬೇಕೋ ಆ ಗೌರವನ ಕೊಟ್ಕೊಂಡು ಅವರು ಬರ್ಕೊಂಡು ಬರ್ತಿದ್ರು. ಅಂತ ಒಂದು ಪಕ್ಷಕ್ಕೆ ಒಂದು ದೊಡ್ಡ ಗೌರವ ಕೊಂಡು ಬರ್ತಾ ಇದ್ರು. ನನ್ನ ಅವರ ಸಂಬಂಧ, ನನ್ನ ಅವರ ವಿಚಾರ, ಈಗಿರೋದು ಬೇರೆ ಬೇರೆದು ಘಟನೆಗಳು. ಅವ್ರಿಗೆ ಕೋಡೇಶ್ ಅವರು, ಈ ಮಲ್ಯ ಅವರು, ಆದಿಕೇಶಲು, JP Narayanaswamy ಇವರೆಲ್ಲ ಬೇಕಾದ್ರೆ ಸಹಾಯ ಮಾಡ್ತಾ ಇದ್ರು. ರಾಜಕೀಯದ ಹುದ್ದೆಗಳಿಗೂ ಬೇಕಾದ್ರೆ ಸಹಾಯ ಮಾಡಿದ್ದಾರೆ. MC Nanaiah ಅವರೆಲ್ಲ ಸೇರಿ ಒಂದು ಕೌನ್ಸಿಲಲ್ಲಿ ಇವರಿದ್ರು. ಕೌನ್ಸಿಲಲ್ಲಿ ನಮ್ಮ ಉಗ್ರಪ್ಪ ಇವರೆಲ್ಲ ಕೌನ್ಸಿಲಲ್ಲಿ ಇದ್ದರು, BL Shankar ಇವರೆಲ್ಲ, ಸುದರ್ಶನ್ ಎಲ್ಲ ಇದ್ದರು,
ನಾನು ಸಭಾಪತಿ ಇದ್ದಾಗ,
ಸಭಾಪತಿ ಇದ್ರು. ಏನೊಂದು ಭಾಷಣ ಮಾಡಿಬಿಟ್ರು ಟೀಕೆ ಅಂತಂದ್ರೆ, ನೀವೆಲ್ಲ ಮಾರ್ಕೋಬಿಟ್ಟಿದ್ದೀರಿ, ಅದ್ ಮಾಡ್ಬಿಟ್ಟಿದ್ದೀರಿ, ರಾಜ್ಯಕ್ಕೆ ಇದಾಗಿದೆ, ಅದು ಥರ್ಡ್ ಸಿಂಗ್ ಆಗ್ತಾ ಇದೆ, ಅದಾಗ್ತಾ ಇದೆ, ಇದಾಗ್ತಾ ಇದೆ. ಬರೀ 26,000 ಕೋಟಿ ರೂಪಾಯಿ ಬಜೆಟ್ ಅವತ್ತು. ಇವತ್ತು ಅವ್ರು ಹೇಳ್ದಂಗೆ 3 ಕೋಟಿ 3.5 ಲಕ್ಷ ಕೋಟಿ ಮೇಲ್ ಬಜೆಟ್ ಇದೆ. ಅಷ್ಟರಲ್ಲಿ ಆ ಸಂದರ್ಭದಲ್ಲಿ ಒಂದು ತೀರ್ಮಾನ ತೆಗೆದುಕೊಂಡ್ಬಿಟ್ರು ಅವರು. ತೀರ್ಮಾನ ಯಾವ ಕಾರಣಕ್ಕೂ ಬೇಡ ಅಂತೇಳಿ ಥರ್ಡ್ಸ್ನ ಕ್ಯಾನ್ಸಲ್ ಮಾಡಿಬಿಟ್ಟು ಕೊನೆಗೆ ಬ್ರೀವೇಜ್ ಕಾರ್ಪೊರೇಷನ್ ಮಾಡಿ ಇವತ್ತು ಫೈನಾನ್ಷಿಯಲ್ ಸ್ಟೆಬಿಲಿಟಿ ಏನಾದ್ರು ನಮ್ಮ ರಾಜ್ಯಕ್ಕೆ ಒಂದು ಶಕ್ತಿ ಬಂದು ಅಡಿಪಾಯ ಬಂದಿದೆ ಅಂತಂದ್ರೆ ಇದು SM ಕೃಷ್ಣರವ್ರು ತೆಗೆದುಕೊಂಡಂತ ಒಂದು ನಿರ್ಧಾರ.
ಬ್ಯೂರೇಜಸ್.
ಮಕ್ಕಳಿಗೂ ತೆಗೆದುಕೊಂಡ್ರು. ಆಮೇಲೆ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಜೆ.ಎಚ್. ಪಟೇಲ್ ಕಾಲದಲ್ಲಿ 1 ಲಕ್ಷ ಇತ್ತು ಒಂದು ಪಂಚಾಯತಿಗೆ. ತಿರ್ಗಾ ಅದಾದ್ಮೇಲೆ ನಾವು ಬಂದ್ಮೇಲೆ 5 ಲಕ್ಷ ಆಯಿತು. ಸೋನಿಯಾ ಗಾಂಧಿ ಒಂದು ಕರೆಸಿ, ಇದೇ ನಮ್ಮ ವಿನಯ್ ಕುಲಕರ್ಣಿ ಕ್ಷೇತ್ರದಲ್ಲಿ ಇನ್ನೊಬ್ಬ MLA ಟೌನಲ್ಲಿ ಮಾಡಿದ್ರೆ ಬೇರೆಯವ್ರ ಅಧ್ಯಕ್ಷತೆ ಮಾಡಬೇಕಾಯ್ತದೆ ಅಂತ ಈಗ ಅವರು ಅವ್ರ ಕ್ಷೇತ್ರದಲ್ಲಿ ಬೇಲೂರು ಘೋಷಣೆ ಅಂತ ಮಾಡಿ 26 ಇಲಾಖೆನ ನಾವು ಸೇರಿಸಿ ಆಗ ಸುಮಾರು ಒಂದು 25-26 ಲಕ್ಷ ರೂಪಾಯಿ ಒಂದು ಪಂಚಾಯತಿಗೆ ದುಡ್ಡು ಬರೋ ರೀತಿಯಲ್ಲಿ ಮಾಡಿ ಅದಕ್ಕೊಂದು ಶಕ್ತಿ ತುಂಬಿದ್ದು. ಹಿಂಗೆ ಒಂದು ಇಲಾಖೆ ಒಂದು ವಿಚಾರ ಅಲ್ಲ, ಅಷ್ಟೆಲ್ಲ ಕೂಡ ಮಾಡಿ ಬೇಲೂರು ಘೋಷಣೆ ಮಾಡಿ ಕೊನೆಗೆ ರೂರಲ್ ಡೆವಲಪ್ಮೆಂಟು ಅರ್ಬನ್ ಡೆವಲಪ್ಮೆಂಟ್ಗೆ ಒಂದು ದೊಡ್ಡ ಶಕ್ತಿ ಕೊಟ್ಟು ಇವತ್ತು ಕರ್ನಾಟಕ ರಾಜ್ಯಕ್ಕೆ ಒಂದು ಹೊಸ ಫೌಂಡೇಶನನ್ನು ಹಾಕಿದ್ರು. ಹಂಗೆ ಇವತ್ತು ಹೊಸ ಕರ್ನಾಟಕದ ನಿರ್ವಹಣೆಗೆ ಒಬ್ಬ ಧೀಮಂತ ನಾಯಕ, ಇವತ್ತು ಆಧುನಿಕ ಕರ್ನಾಟಕದ ಒಂದು ಮಹಾ ಶಿಲ್ಪಿ, ಬೆಂಗಳೂರಿನ ಜಾಗತಿಕ ಮಟ್ಟಕ್ಕೆ ಇದನ್ನು ತೆಗೆದುಕೊಂಡೋಗಿದ್ದು. ನಾನು ಆಗಾಗ ಹೇಳ್ತಾ ಇದ್ನಲ್ಲ, ಅಟಲ್ ಬಿಹಾರಿ ವಾಜಪೇಯಿ ಏರ್ಪೋರ್ಟ್ ಫೌಂಡೇಶನ್ ಬಂದಿದ್ರು, ಆಗ ಹೇಳಿದ್ರು, ನಾನು ಎಷ್ಟೋ ಮೂರ್ನಾಲ್ಕು ಕಡೆ ಈ ಭಾಷಣದಲ್ಲಿ ಹೇಳಿದ್ದೀನಿ, world leaders first used to come to Delhi, then they used to go to Calcutta, then they used to go to Mumbai, they used to go to Bengaluru, they used to go to Chennai. Now the situation has changed. Those leaders are first coming to Bangalore and then they are coming to Delhi ಅಂತೇಳಿ ಎಸ್.ಎಂ. ಕೃಷ್ಣರವರು ಮುಖ್ಯಮಂತ್ರಿ ಆಗಿದ್ದಾಗ ಆಡಿದಂಥ ಮಾತು ಅಟಲ್ ಬಿಹಾರಿ ವಾಜಪೇಯಿ ಇವತ್ತು ಇದೆ. ಸೊ ಹಂಗೆ ಇವತ್ತು ಭಾಳ ಅವ್ರು ಮಾತಾಡ್ಬೇಕಾದ್ರೆ ಭಾಳ ತೂಕ, ಮತ್ತೊಂದು ಮೊಯ್ಲಿ ಸಾಹೇಬ್ ಹೇಳ್ದಂಗೆ ಪ್ರತಿ ಒಂದೊಂದು ಮಾತಿಗೂ ಭಾಳ ತೂಕದಿಂದ ಯಾರ ಮನ್ಸಿಗೂ ನೋಯಿಸ್ಲಿಲ್ಲ. ನನಗೆ ನನ್ನ ಬಟ್ಟೆ ಸರಿಯಾಗಿ ಆಗ್ತಿರ್ಲಿಲ್ಲ, ಸ್ವಲ್ಪ ಹೆಂಗೆ ತೊಳೆ ಪೊಳೆ ಏನೋ ಆಡ್ಕೊಂಡು ಹುಡುಗಾಟ ಇನ್ನ ನಡೀತಾ ಇತ್ತು. ಒಂದಿನ ಮೇಲ್ಕೆ ಕೆಳಗಡೆ ನೋಡ್ತಾ ಇದ್ರು, ಏನು ನೋಡ್ತಾ ಇದ್ರ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ರೆ ಆರ್ ಟಿ ನಾರಾಯಣ ಅಲ್ಲಿ ಬಂದ, ಬಾಯಲ್ಲಿ ಆರ್ ಟಿ ನಾರಾಯಣ ಕರೆದ್ರು, ಇವನಿಗೆ ಸ್ವಲ್ಪ ಬಟ್ಟೆ ಹೊಲ್ಸೆ ಅಂತಂದ್ರು. ಸೊ ಬಾಂಬೆಯಿಂದ ನನ್ನ ಫ್ರೆಂಡು ಒಬ್ಬರನ್ನ ಟೈಲರ್ ಅವರೇ ಕರ್ಸ್ಬಿಟ್ಟು ಒಂದು 10 ಜೊತೆ ಬಟ್ಟೆನ ನನಗೆ ಹೊಲಿಸಿ ಹೆಂಗೆ ಬಟ್ಟೆ ಹಾಕ್ಬೇಕು ಅಂತ ಸ್ವಲ್ಪ ಹೇಳ್ಕೊಟ್ರು ಬಟ್ಟೆ ಹೊಲ್ಸೋಕ್ಕೆ. ಆ ರೀತಿ ಅಂದರೆ ಆ ರೀತಿ ಅವ್ರು ತಯಾರು ಮಾಡ್ತಿದ್ರು. ರೀಸೆಂಟಾಗಿ ನನಗೆ ಬೈಸ್ಕೊಂಡೆ ನಾನು, ಅವ್ರು ಯಾವಾಗಲೂ ಬೈತಿಲ್ಲ, ಅವ್ರು ಹೇಳ್ದಂಗೆ ಮಖ ತಿರ್ಸ್ಕೊಂಡು ಹೊಂಟೋಗ್ತಿದ್ರು, ಮಖ ತಿರ್ಸ್ಕೊಂಡು ಹೊಟ್ಟೋಗ್ಬಿಡ್ತಿದ್ರು. ಏನಾದ್ರು ತಪ್ಪು ಮಾಡಿದ್ರೆ ಬೇಕಾದಷ್ಟು ಆಗಿದೆ ಅಂತ ಘಟನೆಗಳೆಲ್ಲ ಬೇಕಾದಷ್ಟು, ಅದು ಯಾವುದೋ ಎಲೆಕ್ಷನ್ಗಳಲ್ಲಿ, ಲೋಕಲ್ ಬಾಡಿ ಎಲೆಕ್ಷನ್ಸಲ್ಲಿ, KMF ಎಲೆಕ್ಷನಲ್ಲಿ ಇವೆಲ್ಲ ಸ್ವಲ್ಪ ನನ್ನ ಮೇಲೆಲ್ಲ ಸಿಟ್ಟು ಮಾಡ್ಕೊಂಡದ್ರಿಂದ ಬೇಕಾದಷ್ಟು ಘಟನೆಗಳಿದೆ. ಕೆಲವರೆಲ್ಲ ಹೋಗಿ ಚಾಡಿ ಹೇಳ್ತಿದ್ದೆಲ್ಲ ಬೇಕಾದಷ್ಟು ಇದೆ, ಅವೆಲ್ಲ ಏನೇನೋ ಇದೆ, ಅದೆಲ್ಲ ಬೇರೆ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಒಂದೇ ರೀಸೆಂಟಾಗಿ ನನಗೊಂದ್ಸತಿ ಬೈದಿದ್ದು ಯಾವಾಗ ಅಂತಂದರೆ, ನಾನು ಜೈಲಿಂದ ಬಂದು ಈಚೆ ಆದಮೇಲೆ ನಾನು ಹೆಂಗೆ ನನಗೆ ಅಪೋಸಿಷನ್ ಲೀಡರ್ ಮಾಡಬೇಕು ಅನ್ನೋದು ಒಂದು ಚಿಂತನೆ. ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಬಿಟ್ಟಿದ್ರು ಅಷ್ಟೊತ್ತಿಗೆ, ದಿನೇಶ್ ಗುಂಡೂರಾವ್ ಸಿದ್ದರಾಮಯ್ಯನವರಿಬ್ಬರು ರಾಜೀನಾಮೆ ಕೊಟ್ಬಿಟ್ರು. ಕೊಟ್ಟಿದ್ದಾಗ ಅಪೋಸಿಷನ್ ಲೀಡರ್ ನನ್ನ ಮಾಡಬೇಕು ಅನ್ನೋದು ಒಂದು ದೊಡ್ಡ ಚರ್ಚೆ ನಡೀತಾ ಇತ್ತು.
ನನಗೆ ಜೈಲಲ್ಲಿದ್ದಾಗ ಬಂದು ಸೋನಿಯಾ ಗಾಂಧಿ ನನಗೇನು ಹೇಳಿದ್ರು, ನಾನು ಇದೆಲ್ಲ ಹೇಳಕ್ಕೆ ನಾನು ತಯಾರಿಲ್ಲ. ಅದಾದಮೇಲೆ ಏನು ಹೇಳಿದ್ರು ಅದನ್ನು ನಾನು ಇಲ್ಲಿ ಹೇಳಕ್ಕೆ ನಾನು ತಯಾರಿಲ್ಲ. ನಾನು ಸುಮ್ಮನೆ ಇದ್ದಕ್ಕಿದ್ದಂಗೆ ನನಗೆ ಕಾರು ಮನೆಗೋಸ್ಕರ ನಾನು ರಾಜಕಾರಣ ಮಾಡೋದಿಲ್ಲ, ನನಗೆ ಅವಶ್ಯಕತೆ ಇಲ್ಲ, ನನಗೆ ವಿರೋಧ ಪಕ್ಷದ ನಾಯಕ ಅಂತ ಪೇಪರೆಲ್ಲ ಬರೆದು ಬಿಟ್ಟಿದ್ರು. ನಾನು ಇಲ್ಲ ಅಂತ ಹೇಳ್ಬಿಟ್ಟಿದ್ದೆ. ಅದನ್ನು ಟಿವಿಲಿ ನೋಡ್ಬಿಟ್ಟವ್ರೆ. ಟಿವಿಲಿ ನೋಡ್ಬಿಟ್ಟು ಫೋನ್ ಮಾಡ್ಕೊಂಡು, ಏನು ನಿನಗೆ, ಏನು ನಿನ್ನ ತಲೆ ಗೊತ್ತಿದೆಯಾ ನಿನಗೆ, ಅದೊಂದು ಕಾನ್ಸ್ಟಿಟ್ಯೂಷನ್ ಪೋಸ್ಟು, ನೀನು ಕಾರು ಬಂಗ್ಲಾಗೆ ನಿನಗೆ ಯಾರು ಆ ಸ್ಥಾನ ಕೊಡ್ತಾರ? ಎಂತೆಂಥವ್ರು ವಿರೋಧ ಪಕ್ಷದ ನಾಯಕರಾಗಿದ್ದಾರೆ, ನೀನು ಹಂಗೆಲ್ಲ ಮಾತಾಡೋದು ಸರಿ ಇಲ್ಲ, you have to rectify that mistake ಅಂತೇಳಿ ನನಗೆ ಫೋನಲ್ಲಿ ಬೈದರು. ಆಮೇಲೆ ಇನ್ನೊಂದು ವಾರ ಆದಮೇಲೆ ಯಾವುದೋ ಸಂದರ್ಭದಲ್ಲಿ ಪ್ರೆಸ್ ಕಾನ್ಫರೆನ್ಸಲ್ಲಿ ಹೇಳಿ ಅದನ್ನು ರೆಕ್ಟಿಫೈ ಮಾಡಿದೆ. ಆಮೇಲೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಆದೆ, ಇಲ್ಲೇ ಅಧಿಕಾರ ತೆಗೆದುಕೊಂಡೆ. ಇವತ್ತಿಷ್ಟೆಲ್ಲ ಒಂದು ದೊಡ್ಡ ಸೇವೆ ಮಾಡೋಕ್ಕೆ ಕಳೆದ 4.5 ವರ್ಷದಿಂದ 5 ವರ್ಷದಿಂದ ಒಂದು ಅವಕಾಶ ಸಿಕ್ಕಿದೆ, ನಾವು ಮಾಡ್ಕೊಂಡು ಬರ್ತಾ ಇದ್ವಿ. ಹಂಗೆ ಇವತ್ತು ಭಾಳ ಪ್ರತಿ ಮಾತಲ್ಲೂ ಕೂಡ ಅಪೋಸಿಷನ್ ಪಾರ್ಟಿ ಎಷ್ಟು ಚುಚ್ಚಿ ಶಾಲಲ್ಲಿ ಹೊಡೆದಂಗೆ ಚುಚ್ತಿದ್ರು ಅಂತಂದರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಒಂದು ಅವ್ರು ಹೇಳ್ದಂಗೆ ಪ್ರತಿ ಒಂದು ಪೊಲಿಟಿಕಲ್ ಡಿಸಿಷನ್ಸ್ಗೆ ನಾವೇನೇ ಮಾಡೋದು, ಒಂದು ಹೇಳ್ತೀನಿ ಕೇಳಿ, ನಮ್ಮ KM Nagaraj seat ಕೊಡಬೇಕು ಅಂತ ತೀರ್ಮಾನ ಆಗಿತ್ತು ಬಸವನಗುಡಿಯಲ್ಲಿ, ಅದು ಒಕ್ಕಲಿಗರಿಗೆ ಕೊಡಬೇಕು ಅಂತ. ಆಮೇಲೆ ರಾಜಾಜಿನಗರದಲ್ಲಿ ಇವ್ರಿಗೆ ಅಲ್ಲಬ್ ನಾಗರಾಜ್ ಕೊಡಬೇಕು ಅಂತ ಮಾಜಿ ಮೇಯರ್ ಇದು ಮಾಡಿದ್ರು. ಸರ್ ಪೊಲಿಟಿಕಲಿ ಹಂಗಾಗಲ್ಲ ಸರ್, ನೀವು
CM Nagaraj, CM Nagaraj, CM.
Nagaraj ಕೊಡಬೇಕು ಅಂತ ತೀರ್ಮಾನ ಆಯಿತು. ಫೈನಲ್ ಆಗೋಗಿತ್ತು. ಆಮೇಲೆ ಕೊನೆಗೆ ಸರ್ ಹಂಗಾಗಲ್ಲ, KM Nagaraj health ಸ್ವಲ್ಪ ಪ್ರಾಬ್ಲಮ್ ಇದೆ, ಇಲ್ಲ ಇಲ್ಲೆಲ್ಲ ಮುಲ್ಗುಂದಿದ್ದಾನೆ, ಅವನು ಹೆಲ್ತ್ ಪ್ರಾಬ್ಲಮ್ ಇದೆ, ಬೇಡ, ಅವನು ಇದು ಕೌನ್ಸಿಲರ್ ಕಾರ್ಪೊರೇಟ್ರು, ಅವ್ನು ಗೆಲ್ತಾನೆ ಸರ್, ಅವನು ಶೆಡ್ಯೂಲ್ ಕ್ಯಾಸ್ಟ್ ಹುಡುಗ ಏನೋ ಮಾಡ್ತಾನೆ ಅಂದ ತಕ್ಷಣ ಅವ್ರು ತಕ್ಷಣ ಒಪ್ಕೊಂಡ್ರು. ಅವರು KM Nagaraj ಆಮೇಲೆ ಏನೋ ಮಾಡೋಣ, ಅಲ್ಲೂ SM Nagaraj ಇವನಿಗೆ ರಾಜನಗರಕ್ಕೆ ಮಾಡೋಣ ಅಂತೇಳಿ ನರೇಂದ್ರ ಬಾಬುಗೆ, ಇಬ್ಬರು ಬ್ಯಾಕ್ವರ್ಡ್ ಕ್ಲಾಸ್, ಒಬ್ಬ SC ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್, ಇಬ್ಬರು ಒಕ್ಕಲಿಗರು ಕೊಡೋ ಸೀಟು. ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಅವರು ಜಾತಿ ಮೇಲೆ ರಾಜಕಾರಣ ಮಾಡಿದವರಲ್ಲ. ಪ್ರತಿ ಸಂದರ್ಭದಲ್ಲೂ ಯಾರನ್ನೇ ಕೂಡ ನಮ್ಮವನು, ಜಾತಿಯವನು, ಒಕ್ಕಲಿಗರವನು, ಇವನು ಮೇಜರ್ ಕಮ್ಯುನಿಟಿ, ಇವನು ಬ್ಯಾಕ್ವರ್ಡ್ ಕ್ಲಾಸ್ ಅಂತ ಯಾವ ಸಂದರ್ಭದಲ್ಲೂ ಕೂಡ ಅವ್ರು ಯೋಚನೆ ಮಾಡ್ತಾರೆ. ಪ್ರತಿಯೊಂದು ಟಿಕೆಟ್ ಕೊಡುವಂಥ ಸಂದರ್ಭದಲ್ಲಿ ನಮ್ಮ MPಗಳಂತೂ ಬೇಕಾದಷ್ಟು ಕಾಟ ಕೊಡ್ತಾ ಇದ್ದಾರೆ ಬಿಡಿ. ಆಗಿದ್ದಂಥ MPಗಳೆಲ್ಲ ಸೇರಿ ಅವರ ಇದನ್ನ ಜೊತೆಗೆ ತೆಗೆದುಕೊಂಡು ಹೋಗುವಂಥ ಸಂದರ್ಭ ಮಾಡಿದ್ದೆ ನಮ್ಮ MPಗಳು. ಬೇರೆ ಅವ್ರಕ್ಕಿಂತ ಅವ್ರ ಜಾತಿ ಇನ್ಫ್ಲೂಯೆನ್ಸ್ ಮಾಡಿದ್ದು ಇದ್ದಾರೆ. ಅವತ್ತು ಜಾಫರ್ ಇರ್ಬೋದು, ಬಸವರಾಜ್ ಇರ್ಬೋದು, ಬೇರೆಯವ್ರು ಬಂಗಾರಪ್ಪನವ್ರು ಒಬ್ಬರು ಬಿಟ್ಟು ಮಿಕ್ಕಿದವರೆಲ್ಲ ಸೇರಿ ಭಾಳ ಪ್ರೆಷರ್ ಬಿಲ್ಡಪ್ ಮಾಡಿಬಿಟ್ಟು ಅವ್ರಿಗೆ ಜೊತೆಗೆ ತೆಗೆದುಕೊಂಡು ಹೋಗುವಂಥ ಅವ್ರಿಗೆ ಅನುಕೂಲಕ್ಕೋಸ್ಕರ ಮಾಡಿ ನಮ್ಮ ಸರ್ಕಾರಕ್ಕೆ ಬೇಕಾದಷ್ಟು ಸಮಸ್ಯೆ ಆಯಿತು ಬಿಡಿ, ಅದನ್ನೆಲ್ಲ ಬೇರೆ ಚರ್ಚೆ. ಬಟ್ ಇವತ್ತು ಲಾಸ್ಟಲ್ಲಿ ಒಂದು ತೀರ್ಮಾನ ತೆಗೆದುಕೊಂಡಾಗ ನಾನು ದೇಶಪಾಂಡೆ ಇನ್ನೊಂದಷ್ಟು ಜನ ಇದ್ದು, ನಾನು ಹೇಳಿದೆ ಅವ್ರಿಗೆ ಪಾರ್ಟಿ ಬಿಟ್ಟು ಹೋಗೋಂಥ ಸಂದರ್ಭದಲ್ಲಿ ನನಗೆ ಡೆಲ್ಲಿಯಿಂದ ಫೋನ್ ಮಾಡಿದ್ರು, ಆಮೇಲೆ ಸಿಗ್ತಿರ್ಲಿಲ್ಲ, ನನಗೆ ಕನೆಕ್ಟ್ ಮಾಡಿದ್ರು, ನಾನು ಅಹಮದ್ ಪಟೇಲ್ಗೂ ಗುಲಾಂ ನಬಿ ಆಜಾದ್ಗೂ ಕನೆಕ್ಟ್ ಮಾಡಿದೆ. ಅವ್ರು ಯಾವುದೋ ಒಂದು ವೈಯಕ್ತಿಕವಾದ ಕಾರಣಕ್ಕೆ ಅವರು ಈ ತೀರ್ಮಾನನ ತೆಗೆದುಕೊಳ್ಬೇಕಾಯ್ತು. ಅಂದರೂ ನಾನು ಹೇಳಿದೆ ಲಾಸ್ಟಲ್ಲಿ, sir before you die you should die as a Congress man, that is what ನಿಮ್ಮ ಹತ್ರ ನಾನು ಕೇಳ್ತಾ ಇದ್ದೀನಿ, ಅದು ಬಿಟ್ಟು ಇನ್ನೇನಿಲ್ಲ ಅಂತ.
ಅದಾದಮೇಲೆ ಖರ್ಗೆ ಸಾಹೇಬ್ರು ನಂಗೆ ಏನು ಹೇಳಿದೆ, ಮಧ್ಯೆ ಅವ್ರ ಹಾಸ್ಪಿಟ್ಲಲ್ಲಿ ಹೋದಾಗ ಚರ್ಚೆ ಬಂತು, ಇವೆಲ್ಲ ಬಂತು. ಆಮೇಲೆ ನಾನು ಫ್ಯಾಮಿಲಿಯಲ್ಲಿ ಕೆಲವು ಇಶ್ಯೂಸ್ ಇತ್ತು, ನಾನೀಗ ಅದನ್ನೆಲ್ಲ ಬಿಚ್ಚಿ ನಾನು ಮಾತಾಡೋಕ್ಕಾಗಲ್ಲ. So I didn't want to disturb him. ಲಾಸ್ಟಲ್ಲಿ ನಮ್ಮ ಈ ಗೂಳಿಗೌಡ ಅವರು ಇವರು ಒಂದಷ್ಟು ಹೋಗಿ ಕೆಲವೊಂದಿಬ್ಬರು ಮೂರು ಜನ ನಾನು PCC president ಆಗಿ ಎಲೆಕ್ಷನ್ ಹೊರಡೋಕ್ಕಿಂತ ಮುಂಚಿತವಾಗಿ ನಾನು ಆ್ಯಕ್ಟಿವ್ ಪಾಲಿಟಿಕ್ಸಿಂದ ರಿಟೈರ್ಡ್ ಆಗ್ತೀನಿ ಅನ್ನೋ ಒಂದು ಸಂದೇಶವನ್ನು ಅವರು ಅವ್ರ ಕೈಲಿ ಕೊಡಿಸಿದ್ರು. ಹೆಲ್ತು ಭಾಳ ಫೈನಾಗಿತ್ತು. ಆಮೇಲೆ ಲಾಸ್ಟ್ 5-6 ಮಂತ್ಸ್ ಸ್ವಲ್ಪ ನರಳಿದ್ರು, ಚೇತರಿಸ್ಕೊಂಡ್ರು. ಬಟ್ ಲಾಸ್ಟ್ ತಿರ್ಗಾ ಒಂದು ತಿಂಗಳಿಂದ ಅವ್ರಿಗೆ ಆರೋಗ್ಯ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು. ಇವತ್ತು ಅವ್ರು ಇಲ್ಲ. ಬಟ್ 92 ಇಯರ್ಸ್ ಅವ್ರದ್ದು ಡಿಸಿಪ್ಲಿನ್ ಲೈಫ್ ಇದೆಯಲ್ಲ, ಡಿಸೈರ್, ಡೆಡಿಕೇಟ್, ಡಿಸಿಪ್ಲಿನ್ ಲೈಫ್ ಇದೆಯಲ್ಲ, ಆ ಲೈಫು ಅಷ್ಟು ವರ್ಣರಂಜಿತ. ಅವ್ರು ಹೇಳ್ದಂಗೆ ಪ್ರತಿ ಬಟ್ಟೆನೂ ಕೂಡ ಅವರೇ ಡಿಸೈನ್ ಮಾಡಿಸುವಂಥ ಒಂದು ವಿಚಾರ, ಪ್ರತಿಯೊಂದರಲ್ಲೂ ಊಟ ತಿನ್ನೋದ್ರಲ್ಲಿ ಅವ್ರದ್ದು ಪ್ಯಾಷನ್ನು ಇವೆಲ್ಲ ಕೂಡ I think ನಾವೆಲ್ಲ ಕಲಿಯೋದು ಬೇಕಾದಷ್ಟು ವಿಚಾರಗಳಿದೆ. ಹೇಳ್ದಂಗೆ ಮೊಯ್ಲಿ ಸಾಹೇಬರು ಇವರು ನಮ್ಮ BL Shankar ಹೇಳ್ದಂಗೆ ಸಿದ್ದರಾಮಯ್ಯನವ್ರನ್ನ ಪಾರ್ಟಿ ಸೇರಿಸ್ಬೇಕಾದ್ರೆ ಈ ಕೆಲವರೆಲ್ಲ ಭಾಳ ಜನ ಮಾತಾಡ್ಬೋದು, ಅವ್ರು ಗವರ್ನರ್ ಆಗಿ ಇದ್ಕೊಂಡು ಏನು ರೋಲ್ ಪ್ಲೇ ಮಾಡಿದ್ರು, ಕೃಷ್ಣ ಅವ್ರ ಬಗ್ಗೆ ಎಷ್ಟೋ ಮೊಯ್ಲಿ ಇವರು ಮೇಡಮ್ ಅವ್ರ ಬಗ್ಗೆ ಆ ಸಂದರ್ಭದಲ್ಲಿ ಹಿಂದೆ ಎಲ್ಲ ನಡೆದಿತ್ತು. ಅಲ್ಟಿಮೇಟ್ಲಿ ಗೋಲ್ ಹೊಡಿಲಿಕ್ಕೆ ಏನು ಒಂದು ಹೇಳಿ ಇಲ್ಲ ಪಕ್ಷಕ್ಕೆ ಸೇರಿಸ್ಕೋಬೇಕು ಅಂತೇಳಿ ಅವ್ರದ್ದು ದೊಡ್ಡ ಕಾಂಟ್ರಿಬ್ಯೂಷನ್ ಇದೆ. ಅದನ್ನೆಲ್ಲ ನಾವೀಗ ಹೇಳಿದ್ರೆ ಕೆಲವರು ಒಪ್ತಾರೋ ಒಪ್ಪದೇ ಇರಲ್ಲ, ಬಟ್ ಅಲ್ಟಿಮೇಟ್ಲಿ ಆಯಿತು. ಕೊನೆಗೆ ಅವ್ರು ಬಂದಾಗ ಗವರ್ನರ್ ಮಂತ್ರಿಗಿರಿ ಕಳ್ಕೊಂಡು ತಿರ್ಗಾ ಇಲ್ಲಿ ಬಂದಂಥ ಸಂದರ್ಭದಲ್ಲಿ ನಡೆದಾಗ ಈ ನಮ್ಮ ರಾಥೋಡು ಈ ಅಶೋಕ್ ಇಬ್ರು ಅದು ಯಾವುದೋ ಒಂದು ರೂಟ್ ಕೊಟ್ಬಿಟ್ರು ಪೇಪರ್ಗೆ, ಅದೆಲ್ಲ ಬೇಕಾದಷ್ಟು ಎಲ್ಲ ಬೆಳಗಾಮಿಂದ ಬರ್ತೀನಿ ಅಂತ ನಮ್ಮ ಪೇಪರ್ಗೆ ನಾವು ಕೊಟ್ಬಿಟ್ಟಿದ್ರಲ್ಲಪ್ಪ ನೀನು
ಬೆಳಗಾಂ, ಹೌದು, ಬೆಳಗಾಂನಿಂದ ಬೆಂಗಳೂರಿಗೆ.
ಏನೋ ಬೆಳಗಾಮಿಂದ ಬರ್ತೀನಿ ಅಂತ ಹೇಳ್ಬಿಟ್ಟು ಕೊಡ್ತಾ ಇದೆಲ್ಲ ಏನೇನೋ ಇಶ್ಯೂಸ್ ಆಯಿತು. Let me not discuss on that issue. Anyway, ಒಂದು ಅವರ ಬದುಕಿನಲ್ಲಿ ನಾವೆಲ್ಲ ಕಲಿಯೋದು ಭಾಳ ಇದೆ. ನಮ್ಮ ವೈಯಕ್ತಿಕವಾದ ವಿಚಾರಗಳು ಬಿಡಿ, ಬಟ್ ಅವರು ಪ್ರತಿಯೊಂದು ಆಲೋಚನೆ ಮಾಡ್ತಿದ್ದು ರಾಜ್ಯದ ಹಿತಕ್ಕೆ. ನಾನು ಸುಮ್ಮನೆ ಒಂದಷ್ಟು ಉದಾಹರಣೆ ಕೊಟ್ಟರಲ್ಲ, ಯಾವುದೋ ಸ್ಥಾನದಲ್ಲಿ ಅವ್ರು ಮುಟ್ಟಿಲ್ಲ, ಇದ್ದಿದ್ದು 26,000 ಕೋಟಿ, 26,000 ಕೋಟಿ ಯಾವ ವರ್ಗದಲ್ಲಿ ಅವ್ರು ಮುಟ್ಟಿಲ್ಲ, ಎಲ್ಲ ವರ್ಗದಲ್ಲೂ ಅವರು ಮುಟ್ಟಿ ಆ ಸಮಾಜಕ್ಕೆ ಬರೋದ್ರಿಂದ ನಾವು ಇವತ್ತು ಅವರೆಲ್ಲ ಸ್ಮರಿಸ್ಕೊಂಡು ನೆನೆಸ್ಕೊಳ್ಳುವಂಥ ಒಂದು ಪರಿಸ್ಥಿತಿಲಿದ್ದೇವೆ. ಸೊ ಅವ್ರದ್ದು ಅಂತಿಮ ನಮನ ನಾಳೆ ಬೆಳಗ್ಗೆ ಫೈನಲ್ಲು 3 ಗಂಟೆಗೆ ಮದ್ದೂರಲ್ಲಿದೆ. ನಾನು ಬೆಳಗ್ಗೆ ಅಷ್ಟೊತ್ತಿಗೆ ಬಂದು ಡೆಲ್ಲಿಯಿಂದ ಇದರಿಂದ ಬೆಳಗಾಮಿಂದ ಬಂದು ಸೀದಾ ಹೋಗಿ ನಾನೇ ಆ ಕೆಲವು ಜಾಗ ಅವ್ರಿಗೆ ಒಂದು ಆಸೆ ಇತ್ತು, ನನ್ನ ಮಗಳಿಗೇನೋ ಹೇಳಿದ್ರಂತವರು, ನನ್ನ ಮಗಳು ಹೇಳಿದ್ರು ಅವ್ರದ್ದು ಆಸೆ ಹಿಂಗಿದೆ, ಒಂದು ಸ್ಕೂಲ್ ಕಟ್ಟಬೇಕು ಅಂತಿದ್ದಾರೆ ಆ ಜಾಗದಲ್ಲಿ ಅಂತ.
ನಾನು ಫ್ಯಾಮಿಲಿ ತಾವು ಮಾತಾಡಿ ನಾನೇ ಹೋಗಿ ಚರ್ಚೆ ಮಾಡಿ ಆ ಜಾಗನೆಲ್ಲ ಸ್ವಲ್ಪ ಎಲ್ಲ ಸರಿ ಇರಲಿಲ್ಲ, ಎಲ್ಲ ಸೆಟ್ರೇಟ್ ಮಾಡಿಬಿಟ್ಟು ಎಲ್ಲ ನಾನು ನಮ್ಮ ಚಲುವರಾಯಸ್ವಾಮಿಯವರು ಬೇರೆಯವರೆಲ್ಲ ಹೋಗಿ ಕೂತ್ಕೊಂಡು ಮಾತಾಡಿ ಏನೇನು ಮಾಡಬೇಕು ಅಂತೆಲ್ಲ ಹೇಳಿಬಿಟ್ಟು ಸರ್ಕಾರದಿಂದ ಯಾವ ರೀತಿ ಗೌರವನ ಸಲ್ಲಿಸಬೇಕು ಅಂತ ಮಾತಾಡಿ ಚೀಫ್ ಮಿನಿಸ್ಟರ್ ಕೂಡ ನಾಳೆ ರಜಾ ಘೋಷಣೆ ಮಾಡಿದಂಥ ಕೆಲಸ ಅವರು ಕೂಡ ತೀರ್ಮಾನ ತೆಗೆದುಕೊಂಡು ಸೊ ಇಡೀ ನಮ್ಮ MLAs ಎಲ್ಲ ಈಗ ಒಂದು ಸ್ಪೆಷಲ್ ಫ್ಲೈಟ್ ಮಾಡಿಕೊಟ್ಟಿದ್ದಾರೆ, ಎಲ್ಲ ಬರ್ತಾ ಇದ್ದಾರೆ. ಬಂದು ಗೌರವ ಸಲ್ಲಿಸಿ ತಿರ್ಗಾ ನಾಳೆ ನಾವೆಲ್ಲ ಅವರ ಅಸೆಂಬ್ಲಿಗೆ ಹೋಗ್ತೀವಿ. ಏನೇ ಅವರ ಶರೀರ ಇವತ್ತು ನಮ್ಮ ಜೊತೆ ಇಲ್ಲ, ಬಟ್ ಅವ್ರ ಮಾರ್ಗದರ್ಶನ, ಅವರು ಬಿಟ್ಟು ಹೋದಂಥ ಸಾಕ್ಷಿ ಗುಡ್ಡೆ. ನಾನು ಆಗಾಗ ಹೇಳ್ತಾ ಇರ್ತೀನಲ್ಲ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ. ಆ ಹುಟ್ಟು ಸಾವಿನ ಮಧ್ಯದಲ್ಲಿ ಯಾರು ಬಿಟ್ಟು ಏನು ಮಾಡ್ತಾರೆ ಅದು ಭಾಳ ಮುಖ್ಯ ಅಂತ. ಇವತ್ತು ವಿಕಾಸಸೌಧ ಕಟ್ಟವ್ರೆ ಹನುಮಂತಯ್ಯನವರು, ವಿಧಾನಸೌಧ ಕಟ್ಟಿದ್ರು, ಅವರು ವಿಕಾಸಸೌಧ ಕಟ್ಟವ್ರೆ, ಉದ್ಯೋಗ ಸೌಧ ಕಟ್ತವ್ರು ಅವರು. ಸೊ ಹಂಗೆ ಆ ಸಂದರ್ಭದಲ್ಲಿ ಮೊಯ್ಲಿ ಸಾಹೇಬ್ರು ಹೇಳ್ತಾ ಇಲ್ವಾ, ಆಗ ಎಲೆಕ್ಟ್ರಾನಿಕ್ ಸಿಟಿ ಅವರು ಇವರಿಬ್ಬರು ಸೇರಿ ಎಲೆಕ್ಟ್ರಾನಿಕ್ ಸಿಟಿನ ಕಟ್ಟಲಿಕ್ಕೆ ಇವ್ರದ್ದೇ ಇವರಿಬ್ರದ್ದೇ. ಹಂಗೆ ಈ ಸಂದರ್ಭದಲ್ಲಿ ಮಾಡಿ ಪ್ರತಿಯೊಂದು ಕೂಡ ಪ್ರೋತ್ಸಾಹವನ್ನು ಕಟ್ಕೊಂಡು ಬಂದಿದ್ದನ್ನ ನಾವು ಯಾರು ಕೂಡ ಮರ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನ ಭಾಳ ಗಂಟೆಗಟ್ಟಲೆ ಅವ್ರ ವಿಚಾರ ಮಾತಾಡ್ಬೋದು. ಬೇರೆ ಯಾವ್ದಾದ್ರು ಒಂದು ಸಂದರ್ಭದಲ್ಲಿ ನಾನು ಎಲ್ಲ ಪೊಲಿಟಿಕಲ್ ಪಾರ್ಟೀಸು ಸೇರಿ ಕೆಲವು ಲೀಡರ್ಸ್ ಎಲ್ಲ ಕರೆಸಿ ಅವ್ರ ಬಗ್ಗೆ ಅಧ್ಯಯನ ಮಾಡಿ ಚರ್ಚೆ ಮಾಡಿ ಸಮಾಜಕ್ಕೆ ತಿಳಿಸುವಂಥ ಒಂದು ಪ್ರಯತ್ನವನ್ನು ನಾವು ಮಾಡೋಣ. ಸೊ ಬೇಕಾದಷ್ಟು ಸಂದರ್ಭನ ನಾನು ನಿರ್ಮಾಣ ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ತೀನಿ. ಇಷ್ಟೆಲ್ಲ ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ಬಂದಿದ್ದೀರಿ. ಮುಖ್ಯಮಂತ್ರಿ ಬರಬೇಕಾಯ್ತು, ಆಮೇಲೆ ಈಗ ನನಗೆ ಫೋನ್ ಮಾಡಿದ್ರು, ಅವ್ರು ಹೇಳಿದ್ರು ಬರ್ತೀನಿ ಅಂತ. ಇಲ್ಲ DK, ನಾನು ಅಲ್ಲಿ ಹೋಗಿ ಮನೆಗೆ ಹೋಗ್ಬಿಟ್ಟು ನಾನು ಬೇರೆ ಹೋಗ್ತೀನಿ. ಪಾಪ ಇನ್ನೊಬ್ರು ನಮ್ಮ ಜಯಣ್ಣ ಅಂತ ನಮ್ಮ ಮಾಜಿ ಶಾಸಕರು, ಅವರು ಕೂಡ ತೀರ್ಕೊಂಡಿದ್ದಾರೆ. ಅದು ಕೂಡ ಒಂದು ಭಾಳ ಒಂದು ದೊಡ್ಡ ಲಾಸ್ ಆಗಿದೆ. ಸೊ ಇವತ್ತು ನಾವೆಲ್ಲ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಕುಟುಂಬದ ಬಿಡಿ, ಅವರ ಭಾಳ ಜನ ಬೆಳೆಸಿದಂಥ ಅನುಯಾಯಿಗಳು ಭಾಳ ಇದ್ದಾರೆ. ಅವರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಇವತ್ತು ರಾಜ್ಯಕ್ಕೆ ಒಂದು ದೊಡ್ಡ ಶಕ್ತಿ ಕೊಟ್ಟಿದ್ದಾರೆ, ಅವರ ಅನುಭವ ಕೊಟ್ಟಿದ್ದಾರೆ. ಸೊ ಅದನ್ನು ನಾವೆಲ್ಲ ಕಳ್ಕೊಂಡಿದ್ದೇವೆ. ನಾವು ಎಲ್ಲ ಕುಟುಂಬದ ಸದಸ್ಯರ ರೀತಿಯಲ್ಲಿ ಇವತ್ತು ನಾವೆಲ್ಲ ದುಃಖರಾಗಿದ್ದೇವೆ. ಒಳ್ಳೆ ಬದುಕನ್ನು ನೋಡಿದಂಥವ್ರು, ಭಗವಂತ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪ್ರಾರ್ಥಿಸಿ ನಾವೆಲ್ಲರೂ ಕೂಡ ಒಂದು ನಿಮಿಷಗಳ ಕಾಲ ಮೌನ ಆಚರಣೆ ಮಾಡಿ ಈ ಸಭೆನ ಮುಕ್ತಾಯವನ್ನು ಮಾಡೋಣ.